ಗರ್ಲ್ಸ್ ಹೈಸ್ಕೂಲಲ್ಲಿ ಎಕ್ಸಾಮ್ ಬರೆದು ಹತ್ತನೇ ತರಗತಿ ಪಾಸ್ ಆಗಿದ್ದೆ ನಾನು ಕೆ ಜಿ ಎಫ್ ಅಲ್ಲಿ ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ. ಕೆ ಜಿ ಎಫ್ ಅಲ್ಲಿ ನಮ್ಮ ಕಾರ್ಯಕರ್ತರು ಇದ್ದಾರೆ, ಬರ್ಬೇಕಾಗಿತ್ತು, ಅವ್ರು ಯಾವ್ದೋ ಪ್ರವಾಸ ಹೋಗಿರೋದ್ರಿಂದ ಬಂದಿಲ್ಲ. ಇನ್ನು ಮುಂದೆ ಇನ್ನೊಂದ್ ದಿವಸ ಅವ್ರು ಸಪರೇಟ್ ಆಗಿ ಬಂದು ನಾವು ಬೆಂಬಲ ಸೂಚಿಸ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿ ಏನ್ ಇವತ್ತು ಕಾರ್ಮಿಕರ ಒಕ್ಕೂಟದಲ್ಲಿ ಕಾರ್ಮಿಕರಿಗೆ ಆಗಿರುವಂತಹ ತೊಂದರೆಗಳನ್ನ ಸರಿಪಡಿಸಬೇಕು ಅಂತೇಳಿ ಹದಿನೈದು ದಿವಸಗಳಿಂದ ನಿರಂತರವಾಗಿ ಹೋರಾಟಗಳನ್ನ ಮಾಡ್ತಾ ಇದ್ರು ಸಹ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಯಾವುದೇ ತರಹ ಪ- ಅವರಿಗೆ ಪರಿಹಾರವನ್ನ ಕೊಡ್ತೀವಿ, ನಿಮ್ ಜೊತೆ ನಾವು ಇದ್ದೀವಿ ಅಂತ ಯಾರು ಹೇಳಂತವ್ರು ಸಿಗ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ನಮ್ಮ ಚಾರ್ಲ್ಸ್ ಅಣ್ಣನವರು ನಾವು ಕೋಲಾರದಲ್ಲಿ ಈ ತರ ಹೋರಾಟ ಮಾಡ್ತಾ ಇದ್ದಾರೆ ಅಂದಾಗ ನಾವು ಸಹ ಎಲ್ಲ ಬರ್ತೀವಿ ಅಣ್ಣ ಅಂತ ಹೇಳಿ ಎಲ್ಲ ಮುಳಬಾಗ್ಲು, ಮಾಲೂರು, ಕೋಲಾರ, ಕೆ ಜಿ ಎಫ್, ಇದು ಬಂಗಾರಪೇಟೆ ಎಲ್ಲ ನಮ್ಮ ಹುಡುಗರು ಬಂದಿದ್ದಾರೆ, ಬೆಂಗಳೂರಿನ ಸಹ ಬಂದಿದ್ದಾರೆ. ನಮ್ಮ ಶಿವರಾಜ್ ಗೌಡ್ರು ಹೇಳಿದ್ದಾರೆ, ಅದು ಯಾವ ತರ ಹೋರಾಟಗಳನ್ನ ಮಾಡಬೇಕು, ಆ ಹಂತದಲ್ಲಿ ಹೋರಾಟಗಳನ್ನ ಮಾಡುವುದರ ಮುಖಾಂತರ ನಾವು ನಿಮಗೆ ನ್ಯಾಯವನ್ನು ದೊರಕಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಸಹ ರಾಜ್ಯ ಮಟ್ಟದ ಯಾವುದೇ ತೀರ್ಮಾನಗಳನ್ನು ತೆಗೆದುಕೊಂಡಲ್ಲಿ ಅವ್ರ ಜೊತೆ ನಾವು ಸದಾ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.